ಮಾಲಾಸ್ರಿ ಅಂತ ಮಾಲಾಸ್ರಿ, ಆಕಿ ಎಡಗಾಲಿಂದ ಧೂಳು ಆಗುದಿಲ್ಲ.
ಈಗ
ಈಗ ಹಿಂದಿ ಸಿನಿಮಾ ನಟಿ ಅದ ಆಲಕಿ ಯಾರಯ್ಯವ್ವ? ಹ್ಞೂ, ಶ್ರೀದೇವಿ ಹಂಗ ಕಾಣಿಸ್ತಿ ನೋಡು.
ಆತ್ ಬಿಡು, ಇಲ್ಲೇ ಇನ್ನೂ ಒಟ್ಟು ಹೊತ್ತು ನಿಂತ್ನಂದ್ರ ಎಲ್ಲ ಹೀರೋಣ್ಯಾರ್ದು ಮೊಸಡಿನ ನೆನಪ ಹಾರ್ತಾನಿ.
ಈರನ್ಗೌಡ ಈಗ ಹೆಂಗ್ ಕಾಣ್ತಾನೆ?
ಈಗಂತ್ರು ನಮ್ಮ ದೀಪಿಕಾ ಪಡ್ಕೋನಿ ಹಂಗ ಕಾಣಿಸ್ತಿದಿ.
ದೀಪಿಕಾ ಪಡ್ಕೋನ್ಯ?
ಶಾರಿ ಬಾ, ಮದ್ವಿ ಮಾಡ್ಕೊಳ್ಳೋಣಂತ.
ಈರನ್ಗೌಡ, ನನಗಿದು ನಂಬಕ ಆಗವಲ್ದು. ನಿಮ್ಮ ಹೊಲದಾಗ ದುಡಿಯಾಕಿ ನಾನು ಇವತ್ತ ನಿಮ್ಮ ಹೊಲಕ್ಕ ಗೌಡ್ಚಾನಿ ಅಕ್ಕನಿ.
ಸರಿನಾ ಶಾರಿ, ನನಗೂ ನಂಬಕ ಆಗ್ವಲ್ದ. ತಡ ಮಾಡೋದು ಬೇಡ, ಮೊದ್ಲ ಗುಡಿಯಾಗ ಮದ್ವಿ ಮಾಡ್ಕೊಳ್ಳೋಣ.
ನಡಿ.
ಆ ತಿರ್ಕಪ್ಪಣ್ಣ, ತಿರ್ಕಪ್ಪಣ್ಣ, ಏಕ ಏನಂತ ಇಲ್ಲಿ ಯಾಕೆ ಹಿಂಗ್ ಬಿದ್ದಿ?
ಈ ತಿರ್ಕಪ್ಪ ಹಿಂಗ್ಯಾಕ್ ಬಿದ್ದಾನಂದ್ರ, ನಾನು ಈ ಈರನ್ಗೌಡನ್ನ ಮದುವೆ ಆಗಾಕುಂತಾನಲ್ಲ, ಅದಕ್ಕ ಪಾಪ ತಿರುಕ ಮನಸ್ಸಿಗೆ ಬಹಳ ಬೇಜಾರ್ ಮಾಡ್ಕೊಂಡ ತಲೆ ಸುತ್ತ ಬಂದು ಬಿದ್ದಾನ. ಈ ಈರನ್ಗೌಡನ್ಕಿಂತನೂ ಈ ತಿರ್ಕಪ್ಪ ಎತ್ತರಗೆ ಬೆಳ್ಳಗ ಮಸ್ತ್ ಅದಾನ ಬಿಡು. ಆದ್ರ ಏನ್ ಮಾಡ್ಲಿ, ಈರನ್ಗೌಡನ ಆಸ್ತಿ ತಿರ್ಕಪ್ಪನ್ಕಿಂತನೂ ಹೆಚ್ಚೈತಿ. ಅಷ್ಟ ಯಾಕ, ಈರನ್ಗೌಡನ ಅವ್ವ ಅದ ಅಲಕಿ ಚೆನ್ನವ್ವ, ಹೋಕಿ ಕಡೆ ಅಂತೂ ಕಂಡಪಟ್ಟಿ ಬಂಗಾರ ಐತಿ. ಇರಾಕಿ ನಾನ ಒಬ್ಬಕ್ಕೆ ಸಸಿ. ಚೆನ್ನವ್ಗ ಹಿಂದಿಲ್ಲ ಮುಂದಿಲ್ಲ, ಏನ ಒಂದಿಟ್ಟು ಎರಡ್ ಸುಡ ರೊಟ್ಟಿ ಮಾಡಿ ಕೊಟ್ನಂದ್ರ ಮಳ್ಳಾಗಿ ಓಟ ಬಂಗಾರ ನನಗ ಕೊಡ್ತಾಳ. ಅದಕ್ಕ ಈ ಈರನ್ಗೌಡನ ಹಿಂದ ಬಿದ್ದಿರದ.
ಏ ತಿರ್ಕಣ್ಣ, ಹೇಳಪ್ಪ, ಹಿಂಗ್ಯಾಕೆ ಬಿದ್ದಿದಿ ಕಣ್ಣು ಮ್ಯಾಕ್ ಮಾಡಿ?
ಲೇ ಹಿರಿಯ, ಇಡೀ ಊರ ಅಡ್ಡಾಡಿದ್ನಲ್ಲಿ ನೀನು ಹುಡುಕಾಕ. ಹಿರಿಯ, ಹೋಗಿ ಹೋಗಿ ಈ ಕಾಂಜಿ ಪಿಂಜಿ ಹಿಂದ ಯಾಕೆ ಬಿದ್ದಿಲೇ?
ಏ ಅಣ್ಣ, ಕಾಂಜಿ ಪಿಜಿ ಅಂತ ಹೇಳಿ ಮೆಲ್ಲಕ ಅನ್ನ, ಮತ್ತ ಶಾರಿ ಕಿವಿ ಕೇಳ್ಗಿಳಿತ. ಹಿಂದಗಡ್ಚೆ ಸಿಕ್ಕಿದ್ದ ಶಿವ ಅಂತ ಕುಂತ ನಾನು ಓಕಿನೂ ಬಿಟ್ಟು ಹೋದ್ಲಂದ್ರ ಯಪ್ಪ, ಯಾರನ್ನ ಮದ್ವಿ ಮಾಡ್ಕೋಲಿ?
ಅಲ್ಲಿ ಹಿರಿಯ, ಆಕೆ ಹೊಲ್ಲು ಕಣ್ಣು ಏಕ ಆಗ್ಯಾವ, ನೋಡಾಕತ್ರ ತಲಿ ತಿರುಗದಂಗ ಆಗಾಕ ಕುಂತತಿ.
ತಿರ್ಕಪ್ಪಣ್ಣ, ಆಕಿ ನಂಗ ಪುರುಮಾಸಿ ನೋಡ್ಬೇಡ, ಆಕಿ ನಿಮ್ಮ ತಮ್ಮನ ಹೆಂಡತಿ ಆಗಾಕಿ, ಸುಳ್ಳ ದೃಷ್ಟಿ ಆಕತಿ.
ನಮಸ್ಕಾರ ಸ್ನೇಹಿತರೆ, ನಿನ್ನೆ ಅಂದ್ರೆ 2ನೇ ತಾರೀಕಿಗೆ ಪಾರು ಸುರೇಶ್ ಅನ್ನೋರು ಕಮೆಂಟ್ ಮಾಡಿದ್ರೆ, ಅವ್ರ ಕಮೆಂಟ್ ಕೇಳ್ರಿ ಸ್ನೇಹಿತರೆ, ನಿಮಗೂ ಕೂಡ ತುಂಬಾ ಇಷ್ಟ ಆಗ್ತೈತಿ. ಲಕ್ಷ್ಮಕ್ಕ, ನಿಮ್ಮ ಚಾನೆಲ್ ತುಂಬಾ ಚೆನ್ನಾಗಿ ಮೂಡಿ ಬರ್ತಾ ಇದೆ. ನಿಮ್ಮ ಎಲ್ಲಾ ಸ್ಟೋರಿನ ನಾವು ನೋಡ್ತೀವಿ. ನೀವು ಯಾವುದೇ ಕಾರಣಕ್ಕೂ ಸ್ಟೋರಿ ಮಾಡೋದನ್ನ ಮಾತ್ರ ನಿಲ್ಲಿಸಬೇಡಿ, ಹೀಗೆ ಸ್ಟೋರಿ ಹಾಕೋದನ್ನ ಮುಂದುವರಿಸಿ. ಹಾಗೆ ಲಕ್ಷ್ಮಕ್ಕ, ನನಗೆ ಓದಲು ಬರೆಯಲು ಬರುವುದಿಲ್ಲ. ನನ್ನ ಮೊಮ್ಮಕ್ಕಳು ಊರಿಂದ ರಜಕ್ಕೆ ಬಂದಾಗ Comment ಮಾಡಿಸ್ತೀನಿ. ಇದು ನನ್ನ ಫಸ್ಟ್ ಕಮೆಂಟ್ ಲಕ್ಷ್ಮಕ್ಕ. ನನ್ನ ಮೊಮ್ಮಕ್ಕಳು ಬಂದಾಗ ತಪ್ಪದೇ ನಾನು ಕಮೆಂಟ್ ಅನ್ನ ಮಾಡಿಸ್ತಾ ಇರ್ತೀನಿ ಅಂತ ಹೇಳಿ ಕಮೆಂಟ್ ಮಾಡಿದ್ರು ಸ್ನೇಹಿತರೆ. ಆ ಕಮೆಂಟ್ ರಾತ್ರಿ ಓದೇನ್ರಿ, ಬಟ್ ಬೆಳಗ್ಗೆ ಸಿಗ್ತಾ ಇಲ್ಲ. ಕಮೆಂಟ್ ಓದುವಾಗ ಅದ್ರದ್ದೊಂದು ಸ್ಕ್ರೀನ್ ಶಾಟ್ ತಗೊಂಡಿದ್ದೆ. ಸೊ ಅದು ಕೂಡ ನನ್ನ ಹತ್ರ ಐತಿ. ಬಟ್ ಆ ಕಮೆಂಟ್ ಯಾಕೆ ನನಗೆ ಸಿಗ್ತಾ ಇಲ್ಲ ಅನ್ನೋದಕ್ಕೆ ಬಹಳ ಬೇಜಾರಾಗೈತಿ ಸ್ನೇಹಿತರೆ. ಬೆಳಗ್ಗೆಯಿಂದ 2 ತಾಸು ಟ್ರೈ ಮಾಡಿದೆ ಸ್ನೇಹಿತರೆ, ಬಟ್ ಆ ಕಮೆಂಟ್ ಎಲ್ಲಿ ಹೋಗೈತೆ ಅಂತ ತಿಳಿತಾ ಇಲ್ಲ. ಏನ್ ಟೆಕ್ನಿಕಲ್ ಪ್ರಾಬ್ಲಮ್ ಆಗೈತೋ ಗೊತ್ತಾಗ್ತಾ ಇಲ್ಲ. ಎಷ್ಟು ಹುಡುಕಿದ್ರು ಸಿಗ್ಲಿಲ್ಲ. ಆ ಪಾರು ಸುರೇಶ್ ಅನ್ನೋರಿಗೆ ತುಂಬ ಹೃದಯದ ಧನ್ಯವಾದ ತಿಳಿಸ್ಲೇಬೇಕು. ನಾ ರಿಪ್ಲೈ ಮಾಡಿ ನನ್ನ ಎರಡು ಮನಸ್ಸಿನ ಮಾತನ್ನ ಕಮೆಂಟ್ ಮೂಲಕ ತಿಳಿಸ್ಬೇಕು ಅಂದ್ರೆ ಸ್ನೇಹಿತರೆ, ಏನ್ ಮಾಡಿದ್ರು ಆ ಕಮೆಂಟ್ ನನಗೆ ಸಿಗ್ಲೇ ಇಲ್ಲ. ಸೊ ಬೆಳಗ್ಗಿಂದ ತುಂಬಾ ಬೇಜಾರಾತ್ರಿ. ಅದಕ್ಕೆ ಈ ವಿಡಿಯೋ ಮುಖಾಂತರ ಪಾರು ಸುರೇಶ್ ಅವರೇ, ನಿಮಗೆ ನಾನು ಯಾವ ಶಬ್ದದಿಂದ ನಿಮಗೆ ಧನ್ಯವಾದ ತಿಳಿಸ್ಬೇಕು ಅನ್ನೋದು ನನಗೆ ಅರ್ಥ ಆಗ್ತಾ ಇಲ್ಲ. ಸುರೇಶ್ ಅವರೇ, ನಮ್ಮ ಇಡೀ Halli Kiddi ಚಾನೆಲ್ ವತಿಯಿಂದ ತಮಗೆ ತುಂಬ ಹೃದಯದ ಧನ್ಯವಾದ. ನಮ್ಮ ಪಾರು ಸುರೇಶ್ ಅವರ ಮೊಮ್ಮಗ SSLC ಪರೀಕ್ಷೆಯಲ್ಲಿ ಹೆಚ್ಚಿನ ಅಂಕಗಳನ್ನ ಗಳಿಸಿ ಪಾಸಾಗಿದ್ದಾನೆ. ಸೊ ಅವನಿಗೂ ಕೂಡ ನಮ್ಮ ಇಡೀ Halli Kiddi ಚಾನೆಲ್ ವತಿಯಿಂದ ಅಭಿನಂದನೆಗಳನ್ನ ತಿಳಿಸೋಣ. ಹಂಗ ಪಾರು ಸುರೇಶ್ ಅವರ ಮೊಮ್ಮಗನಾದ ಗಗನ್ ಅವರು ಇವತ್ತು ಹುಟ್ಟು ಹಬ್ಬವನ್ನ ಆಚರಿಸ್ಕೊಳ್ತಾ ಇದ್ದಾರೆ. ಗಗನ್, ನಿನಗೆ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು. ಗಗನ್, ನಿನಗೆ ಆಯುಷ್ಯ ಆರೋಗ್ಯವನ್ನ ಆ ದೇವರು ದಯಪಾಲಿಸ್ಲಿ ಅಂತ ನಾನು ಪ್ರಾರ್ಥಿಸ್ತೇನೆ. ಪಾರು ಸುರೇಶ್ ಅವರೇ, ದಯಮಾಡಿ ಕ್ಷಮಿಸಿ, ನನಗೆ ಆ ಕಮೆಂಟ್ ಸಿಗ್ಲಿಲ್ಲ ತಮಗೆ ರಿಪ್ಲೈ ಮಾಡ್ಬೇಕಂದ್ರೆ. ಪ್ಲೀಸ್ ಮತ್ತೊಮ್ಮೆ ನಮ್ಮ ವಿಡಿಯೋ ನೋಡಿಂದ ಕಮೆಂಟ್ ಮಾಡ್ರಿ. ನಿಮ್ಮ ಪ್ರೀತಿ ಅಭಿಮಾನಕ್ಕೆ ನಾನು ಎಂದೂ ಚಿರಋಣಿಯಾಗಿರ್ತೀನಿ. ದಯಮಾಡಿ ಎಲ್ಲಾ ವಿಡಿಯೋಗಳನ್ನ ನೋಡಿ ನಿಮ್ಮ ಮೊಮ್ಮಕ್ಕಳು ರಜಕ್ಕೆ ಬಂದಾಗ ತಪ್ಪದ ನನಗೆ ಕಮೆಂಟ್ ಮಾಡ್ರಿ. ವೀಕ್ಷಕರೇ, ನನಗೆ ಮೈಯಲ್ಲಿ ತುಂಬಾ ಹುಷಾರಿರ್ಲಿಲ್ಲ, ಆದ ಕಾರಣ ಒಂದೊಂದೇ ವಿಡಿಯೋ ಬಿಟ್ಟಿದ್ದೆ. ಬಟ್ ಇವತ್ತ ಎರಡು ವಿಡಿಯೋಗಳನ್ನ ಹಾಕ್ತೀನಿ. ದಯಮಾಡಿ ಬೆಳಗ್ಗೆ ಹಾಕುವಂತ ಹೆಣ್ಣಿಗೆ ಹೆಣ್ಣೇಶತ್ರು ಅನ್ನೋ ವಿಡಿಯೋ, ರಾತ್ರಿ ಬಿಡುವಂತ ಸುಖ ಸಂಸಾರಕ್ಕೆ ಮೂರು ಮಂದಿ ಸೊಸೆಯಂದಿರು ತಪ್ಪದ ನೋಡ್ರಿ. ಎಲ್ಲಾ ವೀಕ್ಷಕರಲ್ಲಿ ಕೇಳ್ಕೊತೀನಿ, ವಿಡಿಯೋಕ್ಕ ಲೈಕ್ ಮಾಡ್ರಿ, ಜೊತೆಗೆ ಶೇರ್ ಮಾಡ್ರಿ. ಹಂಗ ನಮ್ಮ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ, ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಕತೆ ಇನ್ನೂ ಚೆನ್ನಾಗಿ ಬರೋದಕ್ಕೆ ಸ್ನೇಹಿತರೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ತುಂಬಾ ಮುಖ್ಯ. ದಯಮಾಡಿ ಒಂದು ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ. ನಿಮ್ಮ ಕಮೆಂಟ್ಗೋಸ್ಕರ ನಾನು ಕಾಯ್ತಿರ್ತೇನೆ ಸ್ನೇಹಿತರೆ.
ತಿರ್ಕಪ್ಪಣ್ಣ, ಸರಿ, ನಾವಿಬ್ರು ಮದುವೆಗೆ ಕೊಂಟೇವಿ. ನನ್ನ ಮದುವೆಗೆ ನೀ ಅಡ್ಡ ಬರಬೇಡ.
ಏ ನಿನ್ನವನ ಏರಿಯ ಒಟ್ಟು ಏನ್ ತಿಂತಿಲೆ? ನಿನ್ನ ಮದ್ವೆ ಮಾಡ್ಸಾಕ ನಿಮ್ಮಪ್ಪ ಗುರ್ಕಾಸ ಹೂಡಿ ಸ್ವಾಮಿ ಕೊನ್ನೆ ಎರಡು ಮಂದಿ ಕೂಡ ಕಾಯಾಕ ಕುಂತಾರ್ಲಿ. ನೀ ನೋಡಿದ್ರ ಥೂ ಥೂ.
ತಿರ್ಕಪ್ಪಣ್ಣ, ಮುಂಜಾನೆ ನಕಲಿ ಮಾಡಾಕ ನಿನಗ ಯಾರು ಸಿಕ್ಕಿಲ್ಲನ? ಏನ ಮೈ ತುಂಬ ಕೆಲಸ ಇಲ್ಲ, ಹೋಗುವಾಗ ಜಾಣೆ ಅದಿ. ಇವತ್ತ ಮಲ್ಲವಕ್ಕನ ಮದ್ವಿ, ನನಗೆಲ್ಲ ಗೊತ್ತೈತಿ, ನಂದೇನಲ್ಲ. ಅಲ್ಲಿ ಊಟಕ್ಕೆ ನೀಡೋದು ಏನಾರ ತರೋದು ಮಾಡೋದು ಭಾರಿ ಐತನ. ಸುಳ್ಳ ಮದ್ವಿ ಮಾಡ್ತಾರಂತ ಹೇಳಿ ನನ್ನ ಕರ್ಕೊಂಡು ಹೋಗಕ್ ಬಂದಾನ. ಸರಿ ಸರಿ, ಅಷ್ಟು ಸುಲಭ ನಿನ್ನ ಕೈಗೆ ಸಿಗಮಲ್ಲ ನನ್ನ.
ಹಿರಿಯ, ಒಂದ ಒಂದು ಪ್ರಶ್ನೆ ಕೇಳ್ತೇನ್ಲಿ, ಉತ್ತರ ಕೊಟ್ಬಿಡು.
ಹಾ, ಏನ್ ತೊಡ್ರ ಹಚ್ಚಿಯೋ ಯಪ್ಪ ನಮಗ. ಬಡ ಬಡ ಎರಡು ಅಕ್ಕಿ ಕಾಳು ಹಾಕೊಂಡು ನಮ್ಮಪ್ಪನ ಮುಂದೆ ಹೋಗಿ ನಿಂತು ಇವತ್ತು ನನ್ನ ಶಾರಿನ ನಮ್ಮ ಮನಿ ತುಂಬಿಸ್ಕೊಂತೇನಿ. ನಾಳೆ ಬೇಕಾರ 16 ಪ್ರಶ್ನೆ ಕೇಳು ಹೇಳ್ತಾನಂತ.
ಲೇ ಭೋಸಡಿ ಮಗನೇ, ಇವತ್ತು ಕೇಳ ಪ್ರಶ್ನೆ ಕೇಳಲಿ, ನಾಳಿದ ನಾಳೆ ನೋಡೋಣಂತ.
ನೀನು ಬಾರಿ ತಿಂಡಿ ತಿರ್ಕಪ್ಪಣ್ಣನ ಅದಿ, ಕೇಳ ನಿಂದರ ಆಗ್ಲಿ.
ರಾಜನ್ ಗೌಡ್ರಿಗೆ ಮಾತು ಕೊಟ್ಟನಿ. ರಾಜನ್ ಗೌಡ್ರೀಗ ನಮ್ಮ ಮಲ್ಲವನ ಗಂಡ ಅಂದ್ರ ನಮ್ಮ ಮಾವ, ಅವನ ಮಾತಿ ಕಿಮ್ಮತ್ ಕೊಟ್ಟ ನೀ ಏನಂದ್ರು ಅನ್ಸ್ಕೊಳಕ್ ಕುಂತಾನಿ. ಇರ್ಲಿ ಇರ್ಲಿ, ನನಗೊಂದ್ ಕಾಲ ಬಂದ ಬರ್ತತಿ ನೋಡ್ಲಿ ಹಿರಿಯ. ಈಗ ನಿನ್ನ ಮುಂದೆ ಗೋಧಿ ರವದ ಉಪ್ಪಿಟ್ಟು ಒಂದು ತಾಟ್ನ್ಯಾಗ ಐತಿ ಅಂತ ತಿಳ್ಕ.
ಗೋಧಿ ರವದ್ದು ಒಪ್ಪಿಟ ನನ್ನ ಮುಂದೆ ಎಲ್ಲ ಐತಿ?
ನನಗ ಗುರ್ತಾತ ತಿರ್ಕ, ನನ್ನ ಇಷ್ಟು ಮನಸ್ನಾಗಿಟ್ಟು ಪ್ರೀತಿ ಮಾಡ್ತಿದ್ದಿ ಅಂತ ನನಗಿಷ್ಟು ದಿನ ಗುರ್ತಿರ್ಲಿಲ್ಲ. ಈಗ ನಾನು ಈ ಈರನ್ಗೌಡನ್ನ ಎಲ್ಲಿ ಮದುವೆ ಅಂತ ಉಪ್ಪಿಟ್ಟಿನ ಕತಿ ಹೇಳಕ್ ಬಂದೀಯ. ತಿರ್ಕ ತಿರ್ಕ, ನೀನೆ ಒಂಚೂರು ಲೇಟ್ ಮಾಡ್ಬಿಟ್ಟಿ. ದೌಡ್ ಮಾಡಿ ನಿನ್ನ ಮನಸ್ಸಿನಾಗ ಹೇಳಿದ್ದೆ ಈ ಕುಳು ಮೇನ್ರಿ ಈರ್ಯಾನ ಬಿಟ್ಟು ನಿನ್ನ ಮಾಡ್ಕೊಂತಿದ್ನಿ. ಈಗರ ಏನ ಅಂತ ಮಹಾ ಅಪರಾಧ ಆಗಿಲ್ಲ ಕಪ್ಪ. ಒಂದ ಒಂದ್ ವರ್ಷ ತಡಕ ಈ ಈರನ್ಗೌಡನ್ ಮಾಡ್ಕೊಂಡು ಒಂದ್ ವರ್ಷದಾಗ ಅವನ ಬರಬ್ಬರಿ ಮಳ್ಳ ಮಾಡಿ ಏಟ್ ಬರ್ತೈತೆ ಆಟ ಆಸ್ತಿ ತಗೊಂಡ, ಏಟ್ ಸಿಗತೈತಿ ಆಟ ಬಂಗಾರ ತಗೊಂಡೆ, ಆಮೇಲೆ ಓಡಿ ಬಂದು ನಿನ್ನ ಮದ್ವೆ ಮಾಡ್ಕೋತೇನೆ ತಿರ್ಕಪ್ಪ. ನನ್ನ ನಂಬಿ ಪ್ಲೀಸ್ ಪ್ಲೀಸ್.
ಲೇ ಹಿರಿಯ, ಅವಸರು ಕುಟ್ಟಿ ಅನ್ಲಿ, ನಾ ಹೇಳೋದು ಊಟ ಸಮಾಧಾನಲಿ ಕೇಳ. ಆಮೇಲೆ ಎಲ್ಲರ ಹೋಗಿ ಹಾಳ್ಗುಂಡಿ ಬೀಳು, ನಿನ್ ಯಾರು ಕೇಳ್ತಾರ?
ಅಣ್ಣ ಹೇಳು, ಏನದ ನೀ ಹೇಳ್ಬೇಕನ್ನೋದು?
ಈಗ ನಿನಗ ಹೊಟ್ಟಿ ಬಾಳ ಹಸ್ತತಿ ಅಂತ ತಿಳ್ಕೋ.
ಹ್ಞೂ ತಿಳ್ಕೊಂಡೆ.
ನಿನ್ನ ಮುಂದ ಎರಡ್ ತಾಟ ಅದಾವಂತ ತಿಳ್ಕೋ.
ಹ್ಞೂ ತಿಳ್ಕೊಂಡೆ.
ಒಂದು ತಾಟ್ನ್ಯಾಗ ಬಿಸಿ ಬಿಸಿ ಉಪ್ಪಿಟ್ಟು ಹಾಕ್ಯಾರ ಅಂತ ತಿಳ್ಕೋ.
ಹ್ಞೂ ತಿಳ್ಕೊಂಡೆ.
ಇನ್ನೊಂದ್ ತಾಟ್ನ್ಯಾಗ
ಗೊತ್ತಾಯ್ತು ಬಿಡಪ್ಪ, ಇನ್ನೊಂದ್ ತಾಟ್ನ್ಯಾಗ ಬೆಳ್ಳುಳ್ಳಿ ಚುಮ್ಮರಿ ಹಾಕ್ತಾರ.
ಇಲ್ಲ, ಇನ್ನೊಂದ್ ತಾಟ್ನ್ಯಾಗ ಇಡ್ಲಿ ವಡ ಹಾಕ್ಯಾರ ಅಂತ ತಿಳ್ಕೋ.
ಆ ಎಣ್ಣ, ಇಡ್ಲಿ ವಡನ?
ಈಗ ಹೇಳಪ್ಪ ತಮ್ಮ, ಉಪ್ಪಿಟ್ಟು ತಿಂತೀಯೋ ಅಥವಾ ಇಡ್ಲಿ ವಡ ತಿಂತೀಯೋ?
ಹೋಗಯ್ಯವ್ವ, ಈ ತಿರ್ಕಪ್ಪ ಇಡ್ಲಿ ವಡ ದ್ಯಾಸ್ ಮಾಡಿದ್ನ, ಬಾಯಾಗ ಜುಳು ಜುಳು ನೀರ್ ಬರಕತ್ವ. ಈ ದರ ಈರನ್ಗೌಡ ಗುಣ ಜಿಬ್ಬು ಬಾಡೆ ಐತಿ, ಒಂದ್ ಇಡ್ಲಿನಾರ ಕೊಡ್ಸೋದಲ್ಲ, ಒಂದ್ ವಡನಾರ ತಂದು ಕೊಡೋದಲ್ಲ.
ಅಲ್ಲ ಎಣ್ಣ, ಏನ್ ಹುಚ್ಚರಂಗ ಪ್ರಶ್ನೆ ಕೇಳಾಕ್ ಕುಂತಿದಿ? ಇಡ್ಲಿ ವಡ ಇದ್ದಾಗ ಉಪ್ಪಿಟ್ಟು ಯಾ ಹುಚ್ಚ ನನ್ನ ಮಗ ತಿಂತಾನ?
ಅದನ್ನ ಹೇಳಾಕ್ ಕುಂತೇನ್ಲಿ ಈರನ್ಗೌಡ, ಇಡ್ಲಿ ವಡ ಮನ್ಯಾಗ ಕಾಯಕ್ ಕುಂತತಿ, ಇಲ್ಲಿ ಬಂದು ಈ ಉಪ್ಪಿಟ್ಟಿಗೆ ಯಾಕೆ ಗಂಟು ಬಿದ್ದಿ?
ಈರನ್ಗೌಡ, ನಿಮ್ಮ ಅಣ್ಣಗೆ ಹೇಳ, ಉಪ್ಪಿಟ್ಟು ನಾ ಮಾತ್ರ ಮುಟ್ಟಂಗಿಲ್ಲ, ಇಡ್ಲಿ ವಡಾನ ತಿಂತೇನಿ ಅಂತ ಹೇಳಿ.
ಕರ್ಮ ಕರ್ಮ, ಉಪ್ಪಿಟ್ಟಂದ್ರ ನೀನ ಯವ್ವ ತಾಯಿ. ಹೆಂಗಂದಿಪ?
ಎಣ್ಣ, ನಮ್ಮಪ್ಪ ಈ ಜಲಂದಾಗ ನನ್ನ ಶಾರಿ ಮದ್ವೆ ಆಗಾಕ ಬಿಡುವುದಿಲ್ಲ. ಅದಕ್ಕ ನಿನ್ನ ಕೈ ಮುಗಿದು ಕೇಳ್ಕೊತೀನಿಪ್ಪ, ನನ್ನ ಮದ್ವೆಗೆ ಅಡ್ಡ ಬರಬೇಡ. ಆ ಇಡ್ಲಿ ಐತ್ಯೋ, ಪೂರಿ ಐತ್ಯೋ, ದ್ವಾಸೆ ಐತ್ಯೋ, ನೀನ ಮಾಡ್ಕೋರ ಯಪ್ಪ, ಮಾಡ್ಕೋ.
ಈರನ್ಗೌಡ, ನಿನ್ನ ಬಾಯಾಗ ಸಕ್ರಿ ಹಾಕ, ಎಂತ ಮಾತು ನೋಡಿದಿ. ಈರನ್ಗೌಡ, ಇದ ಮಾತ ಬಾ ಮನ್ಯಾಗ ಎಲ್ಲರಿದ್ರಿಗೆ ಒಮ್ಮೆ ಅಂದ್ಬಿಡು. ನಿಂದು ಶಾರವನ ಮದ್ವಿನ ನನ್ನ ಸ್ವಂತ ಖರ್ಚಿನ್ಯಾಗ ನಾ ಮಾಡ್ತೀನಪ್ಪ ಭರ್ಜರಿಯಿಂದ.
ಎಣ್ಣ, ನೀ ಕರೆ ಹೇಳಾಕುಂತೀಯ?
ಈರನ್ಗೌಡ, ನಿಮ್ಮಪ್ಪನಾಣಿಗೂ ನಾ ಕರೆ ಹೇಳಾಕುಂತಾನಿ. ನಿಂದು ಶಾರ ಒಂದು ಮದ್ವಿ ಮಾಡೋದು ನನ್ನ ಜವಾಬ್ದಾರಿ.
ತಿರ್ಕಪ್ಪ, ನನ್ನ ಜೀವನದಾಗ ಲೆಕ್ಕಿಲ್ಲದಷ್ಟು ಹುಡುಗರು ಬಂದು ಹೋಗ್ಯಾರ. ಆದ್ರ ನಿನ್ನಂತ ತ್ಯಾಗಮಯಿ ಹುಡುಗರ್ನ ಎಂದೂ ನೋಡಿರ್ಲಿಲ್ಲ. ನಾ ನಿನಗ ಬಹಳ ಇಷ್ಟ ಆಗೇನಂತ ಹೇಳಿ ನಿನ್ನ ಸ್ವಂತ ರೊಕ್ಕದಾಗ ಖರ್ಚು ಮಾಡಿ ನನ್ನ ಮದ್ವೆ ಮಾಡಾಕ್ ಕುಂತಿಯಲ್ಲ, ನನಗಷ್ಟು ತಿಳಿಯಂಗಿಲ್ಲ ಅಂತ ತಿಳ್ಕೊಂಡಿಯ?
ತಿರ್ಕಪ್ಪಣ್ಣ, ನಡಿ ಮನೆಗೆ ಹೋಗುನು. ಎಲ್ಲಾರ ಮುಂದೆ ನಾ ಹುಡುಗಿನ ಒಲ್ಲೆ ಅಂತಾನಿ. ಆಮೇಲೆ ನಂದು ಶಾರಿ ಮದ್ವಿ ಮಾಡಿಸ್ಬಿಡು. ಈ ಜಲಮ್ದಾಗ ನಿನ್ನ ಉಪಕಾರ ನಾ ಮರೆಯುವುದಿಲ್ಲ.
ಈರನ್ಗೌಡ, ಮದ್ವಿ ವಲ್ಲ ಅಂತ ಹೇಳಿ ನೀ ನನಗ ಉಪಕಾರ ಮಾಡಾಕತ್ತಿದಿ. ಬರ್ರಿ, ಮನೆಗೆ ಹೋಗುನು.
ಯಪ್ಪ ಯವ್ವ, ನಿಮ್ಮಿಬ್ಬರದ ಆಸೆ ಇವತ್ತ ಈಡೇರ್ತತಿ.
ಶಾರಿ, ನನ್ನ ಕೈ ಯಾಕೆ ಬಿಟ್ಟು ಅಲ್ಲಿ ನಿಂತಿದ್ದಿ? ಇಲ್ಲಿ ನೋಡ, ಒಟ್ಟ ನನ್ನ ಕೈ ಬಿಡ್ಬೇಡ. ನೀ ಏನಾರ ನನ್ನ ಕೈ ಬಿಟ್ರ ನಾನು ಸತ್ ಹೋಗ್ಕೋನಿ.
ನಿನ್ನ ಕೈ ಬಿಟ್ಟಿಲ್ಲ ಈರನ್ಗೌಡ. ನಮ್ಮಪ್ಪ ನಮ್ಮ ಅವನ್ ಬಿಟ್ಟು ಹೋಗಾಕ ನನಗ ಬಹಳ ದುಃಖ ಅಡ್ರಿಸಿ ಬಂದತಿ.